ಹಲೋ ಎವ್ರಿವನ್, ಇವತ್ತು ನಾವು ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿರುವಂಥ ಅಡುಗೆ ಇದು. ಮೊದಲಿಗೆ ಒಂದು ಪಾತ್ರೆಗೆ ನಾವು ನೀರನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದೂವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ನಾವು ಉಪ್ಪು ಹಾಕ್ಕೋಬೇಕು. ನೀರು ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ನಾವು ಜೋಳದ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ನೀರು ಹಾಕ್ಕೊಂಡಿರ್ತೀವೋ ಅದಕ್ಕೆ ತಕ್ಕನಂಗೆ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮುದ್ದೆ ಮಾಡ್ತೀವಿ ನೋಡಿ, ಒಂದು ಮುದ್ದೆ ಮಾಡ್ತೀವಲ್ಲ ಅಷ್ಟಿದ್ರೆ ಆಗುತ್ತೆ. ಅದು ಈ ಥರ ಚೆನ್ನಾಗಿ ಕುದಿಬೇಕು. ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡಿರೋದೀವಿ. ಇದಕ್ಕೆ ನಾವು ಜಿಗಿ ಅಂತ ಕರಿತೀವಿ. ಈಗ ಆ ಜಿಗಿನ ಜೋಳದ ಹಿಟ್ಟು ಜೊತೆ ಮಿಕ್ಸ್ ಮಾಡಿಕೊಂಡು ಈ ಥರ ನಾದ್ಕೋಬೇಕು. ಈ ಜೋಳದ ರೊಟ್ಟಿ ಮಾಡೋದ್ರಲ್ಲಿ ಈ ಪ್ರೋಸೆಸ್ಸೇ ತುಂಬ ಇಂಪಾರ್ಟೆಂಟ್ ಆಗಿರೋದು. ಜಿಗಿ ಮತ್ತು ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವಿದನ್ನ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೋತಾ ನಾದ್ಕೋತಾ ಹೋಗಬೇಕು. ಹಿಟ್ಟು ಮತ್ತು ಜಿಗಿ ಸಾಫ್ಟ್ ಆಗಬೇಕು. ಒಂದಕ್ಕೊಂದು ನೀಟಾಗಿ ಮಿಕ್ಸ್ ಆಗಿ ನಾವು ಅದನ್ನು ಲಟ್ಸೋ ರೀತಿ ಇರಬೇಕು. ಕೆಲವರು ರೊಟ್ಟಿನ ಬಡಿತಾರೆ, ಬಟ್ ನಾವಿಲ್ಲಿ ಇದನ್ನು ಚಪಾತಿ ಥರ ಲಟ್ಟಿಸ್ತಾ ಇದ್ದೀವಿ. ನೋಡಿ, ಈ ಥರ ಹಿಟ್ಟು ಸಾಫ್ಟಾಗಿ ಬರಬೇಕು. ಆ ಥರ ಒತ್ತುಬಿಟ್ಟು ನಾವು ಈ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ಇವಾಗ ಇದನ್ನು ಲಟ್ಸೋಕ್ಕೆ ರೆಡಿಯಾಗಿದೆ. ಇದು ಚಿಕ್ಕದಾಗಿ ಒಂದು ಚಪಾತಿ ಉಂಡೆಯಷ್ಟು ನಾವು ಚಿಕ್ಕದಾಗಿ ಮಾಡ್ಕೋಬೇಕು. ಇದನ್ನು ಸೈಡೆಲ್ಲ ಈಗ ತಟ್ಟಿ ತಟ್ಟಿ ಕಟ್ಕೋಬೇಕು. ಇದು ಆ್ಯಕ್ಚುಲಿ ನೋಡಿದ ತಕ್ಷಣ ಮಾಡೋಕ್ಕಾಗಲ್ಲ, ಇದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವು ಚಪಾತಿನ ಹೇಗೆ ಲಟ್ಟಿಸ್ತೀವೋ ಆಗ ಲಟ್ಟಿಸ್ಬೇಕು. ಆದರೆ ಇದ್ರ ಮೇಲೆ ತುಂಬ ಒತ್ತಬಾರ್ದು. ಸಾಫ್ಟಾಗಿ ಇದನ್ನ ತಿರುಗಿಸ್ತಾ ಹಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಸೈಡ್ ಮಾತ್ರ ಒತ್ಕೋತಾ ಹೋಗಬೇಕು. ನೋಡಿ, ಈ ಥರ ಸೈಡ್ ಒತ್ತಂಗೆಲ್ಲ ಅದು ಅಗಲ ಆಗ್ತಾ ಹೋಗ್ತಾ ಇದೆ. ಸೈಡ್ ಏನಕ್ಕೆ ಒತ್ತಬೇಕು ಅಂತಂದರೆ ರೊಟ್ಟಿ ಬೇಯಿಸ್ಬೇಕಾದ್ರೆ ಮಧ್ಯದ ಭಾಗ ಉಬ್ಬುತ್ತೆ, ಪೂರಿ ಥರ ಉಬ್ಕೊ ಬರ್ತವೆ ರೊಟ್ಟಿಗಳು. ಇವಾಗ ಈ ರೊಟ್ಟಿ ಬೇಯಿಸೋಕ್ಕೆ ರೆಡಿಯಾಗಿದೆ. ರೊಟ್ಟಿನ ಹಂಚ್ ಮೇಲೆ ಹಾಕ್ಕೊಳ್ಳೋಣ. ಈಗ ನೀರಿಗೆ ಒಂದು ಕಾಟನ್ ಬಟ್ಟೆನ ಅದ್ಬಿಟ್ಟು ಅದನ್ನು ಸ್ವಲ್ಪ ಹಿಂಡ್ಕೊಂಡು ರೊಟ್ಟಿ ಮೇಲ್ಭಾಗಕ್ಕೆ ಸವರಬೇಕು.
ಸ್ವಲ್ಪ ಹಸಿ ಅಂಶ ಒಣಗೋವರೆಗೂ ರೊಟ್ಟಿ ಆ ಪಾರ್ಟಲ್ಲೇ ಇರಬೇಕು. ನೋಡಿ, ಈ ಥರ ಉಂಡೆ ಮಾಡ್ಕೊಂಡು ಮಾಡಿಕೊಂಡು ನಾವದನ್ನ ಅರುಗನ್ನ ಕಟ್ಕೊಂಡು ಲಟ್ಟಿಸ್ಬೇಕು. ಇವಾಗ ಈ ರೊಟ್ಟಿನ ಉಲ್ಟಾ ಹಾಕೋಣ. ನೋಡಿ, ಈ ಥರ ಉಬ್ತಾ ಇದೆ ರೊಟ್ಟಿ. ಇದನ್ನು ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ಒತ್ತಿ ಒತ್ತಿ ಬೇಯಿಸಬೇಕು. ಆವಾಗ ಅದು ಸುತ್ತನೂ ಬೇಯುತ್ತೆ. ನಾವು ಕೈಯಿಂದನೇ ತಿರುವಾಕ್ಬೋದು, ಸುಚ್ಕನೆ ತಗೋಬೇಕು ಅಂತ ಏನಿಲ್ಲ. ಬಟ್ ಅದೇ ಇದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ಇವಾಗ ಬಿಸಿ ಬಿಸಿಯಾಗಿರುವಂತಹ ಜೋಳದ ರೊಟ್ಟಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.